ಹೇಳೋಣ.
ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ರೈಸ್ ಮಾಡಿ ಲಾಸ್ಟಿಗೆ.
ಎಲ್ಲ ಅನುಕೂಲ ಮಾಡ್ತಾನೆ.
ಸಬ್ಸ್ಕ್ರೈಬ್.
ಸಪೋರ್ಟ್ ಮಾಡಿ ಅದು.
ಸಪೋರ್ಟ್ ಮಾಡಿ.
ಹಾ, ಚೆನ್ನಾಗಿ.
ಎಂತ ಸಪೋರ್ಟ್ ಹಣ್ಣು.
ಚಾನಲ್ಗೆ ಸಪೋರ್ಟ್ ಮಾಡಿ.
ಹ್ಮ್. ಹಾಯ್ ಮಾಡು ಪೃಥ್ವಿ, ಹಾಯ್ ಏನು.
ಹಾಯ್.
ಹ್ಮ್, ಹಾಯ್ ಹಾಯ್ ಮಾಡ್ರಿ.
ಹಾಯ್.
ಹಾ.
ಹಾಯ್ ಹಾಯ್.
ಹಾಯ್ ಮೇಡಮ್ ಮಗ.
ಅವನಿಗೆ ಹಂಗೆ ಯಾವಾಗ್ಲೂ ಒಂದೊಂಥರ ಹೊಟ್ಟೆ ನೋವು, ಅವನಿಗೆ ಒಂಥರ.
ಮೂಡು ಏನು?
ಹಾಯ್.
ಪೂರ್ತಿ ಇದೆ.
ಸವಾಸಕ್ಕೆ
ಅವಳು ಸೋಲಲ್ಲ.
ಮಾರಿಯಮ್ಮನ ನಮ್ಮ ಊರಿಂದ ಊರಿಂದ ನಮ್ಮ ಊರಿಂದ ಊರ ಎಷ್ಟೋ ಮಾರಿಯಮ್ಮನ ದೇವಸ್ಥಾನ ಇರ್ತದೆ. ಅವ ಜ್ಯೂಸ್ ಕೊಡ್ಸೆ.
ಮಲ್ಕೊಂಡಿದ್ದೆ, ಒಂದು ಗಂಟೆ ಆಗಿತ್ತ. ಅವನಂತೂ ಮಲ್ಕೊಂಡೇ ಇರಲ್ಲ.
Hi hi.
ಅಯ್ಯೋ, ಈಗ ಬಂದಿದ್ದು ಹಾಯ್.
ಎಲ್ಲಾರನ್ನೂ ಸೈಲೆಂಟ್ ಕೂರ್ಸಿ.
ಮಸ್ತ್.
ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ರಿ ಅನು.
ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಸಪೋರ್ಟ್ ಮಾಡಿ.
ಹ್ಮ್ ಹಾ, ಸ್ಫೂರ್ತಿ ನೀನು.
ಸಪೋರ್ಟ್ ಮಾಡಿ.
ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೇಳ, ಚೆನ್ನಾಗಿ ಹೇಳೋಣ.
ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ರೈಸ್ ಮಾಡಿ ಲಾಸ್ಟಿಗೆ.
ಎಲ್ಲ ಅನುಕೂಲ ಮಾಡ್ತಾನೆ.
ಸಬ್ಸ್ಕ್ರೈಬ್.
ಸಪೋರ್ಟ್ ಮಾಡಿ. ಹಾ, ಚೆನ್ನಾಗಿ.
ಎಂತ ಸಪೋರ್ಟ್ ಹಣ್ಣು.
ಚಾನಲ್ಗೆ ಸಪೋರ್ಟ್ ಮಾಡಿ.
ಹ್ಮ್.
ಅಣ್ಣ ಯಾಕಣ? ಅಣ್ಣ, ಅಣ್ಣ, ಅಷ್ಟು ಯಾಕಣ? ಅಣ್ಣ ಯಾಕಣ? ಅಣ್ಣ ಯಾಕಣ?
ಸಮರ್ಥ ಇಲ್ಲ, ಇಲ್ಲದ ಸಮರ್ಥ.
ಬ್ಯಾಡ ತಗೊಳ್ರಿ, ಬಾಳ ರಗ್ಳೆ ಕೊಡ್ತಾನ.
ಎಲ್ಲ ಬಿಟ್ಟು ಬಂದ್ವಿ.
ಒಂಚೂರು.
ಮಾಡ್ತೀನಿ.
ನಿಮ್ಮ ಸಮರ್ಥ
ನೀನ್ ಹೊಡಿತೀಯಲ್ಲ.
ಕನ್ನಡ ಕನ್ನಡ
ಓ, ಕನ್ನಡ ಎಲ್ಲ ಕಣ್.
ಅಮ್ಮ, ಯಾವ ಊರಿಗೆ ಹೋಗ್ತಾ ಇದೀವಿ ನಾವು? ಆ
ಬ್ರಹ್ಮಲಿಂಗೇಶ್ವರ.
ಬ್ರಹ್ಮಲಿಂಗೇಶ್ವರ, ಬ್ರಹ್ಮಲಿಂಗೇಶ್ವರ,
ಆ ಬೊಮ್ಮ ಅಲ್ರಿ ಅದು.
ಬ್ರಹ್ಮಲಿಂಗೇಶ್ವರ.
ಬ್ರಹ್ಮಲಿಂಗೇಶ್ವರ, ಕೊಲ್ಲೂರು,
ಕೊಲ್ಲೂರು. ಕೊಲ್ಲೂರಲ್ಲೇ ಮಗ, ಮಾರಣಕಟ್ಟೆ.
ಮಾರನಕಟ್ಟೆ,
ಹ್ಮ್.
ಮಂದಾರ್ತಿ.
ಮಂದಾರ್ತಿ.
ಇವನ್ ಮಾತ್ರ ಮಾಡ್ಬೋದು.
ಓ, ಇಳಿ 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 ಇಳಿ. ಇಳಿರಿ.
ಇದನ್ನ ಅವನು ಹತ್ತ ಸರ್ಕ.
ಎಂದು ಜಗಳವಾಡಿತು, ಒಂದು ಕೋತಿ ಬಂದಿತು, ಕಡಿಯನ್ನು ತಂದಿತು, ಅದರಲ್ಲಿ ಹೆಚ್ಚು ಇದರಲ್ಲಿ ಹೆಚ್ಚು ಎಂದು ತಿಂದು ಮುಗಿಸಿತು, ಬೆಕ್ಕಿಗೆ ನಾಮ ಹಾಕಿತು.
ನಾಮ ಚೆನ್ನಾಗ್ ಹಾಕ್ತೆ ಕಣೆ.
ಅಮ್ಮ ಅಮ್ಮ ಒಂದೇ ಅಂತ ಹೇಳ್ಮಗ.
ಅಮ್ಮ ಅಮ್ಮ ಅಮ್ಮ
ಓ, ಅವಂತಿ ಶಾಲೆ. ಯಾರ್ದ? ನಿಮ್ ಶಾಲೆನಾ?
ಅಮ್ಮ ಅಮ್ಮ
ಇದು ಇದು ನಿಮ್ ಕೆರೆದಾ? ಈ ಕೆರೆ ಯಾರ್ದ?
ಹೋಗಿದೆ, ಉಪ್ಪು ಗಿಪ್ಪು ಇಲ್ಲಂತ ತಲ್ಲಿಕಾಗಿ ಹೋಗಿದೆ. ಉಪ್ಪ ತಂದ ಜಾಣೆ ನೀನು ಉಪ್ಪನ್ನೆಲ್ಲಿಟ್ಟಿದ್ದೆ, ಕಟ್ಟಿಗಿರ್ಗಿ ಹೋಗಂತ ನೀರಲ್ಲಿ ಹಾಕಿಟ್ಟಿದ್ದೆ. ಸುಂದರವಾದ ಜಾಣೆ ನೀನು ಸಂತೆಗೆ ಹೋಗಿದ್ದೆ, ಉಪ್ಪು ಗಿಪ್ಪು ಇಲ್ಲಂತ ಸಕ್ಕರೆ ಗಿಕ್ಕರೆ ಇಲ್ಲಂತ ತಲೆಯು ಸಕ್ಕರೆ ಸಕ್ಕರೆ.
ಸ್ಟಾರ್ಟ್.
ಹಾ, ಒಂದೇ ಒಂದು. ಹ.
ಅಮ್ಮ ನಂಗೆ ಜಾಲಿ ಜಾಲಿ.
ಅಮ್ಮ, ಜೋರಾಗಿ ಕೇಳ್ಬೇಕು, ಕೇಳ್ಸೋದೇ ಇಲ್ಲ.
ಸೆಪ್ಟ್.
ಜಾನಿ ಜಾನಿ ಎಸ್ ಪಾಪ.
Eating sugar, no papa. Telling lies, no
ಹಾಯ್ ಹಲೋ ನಮಸ್ತೆ. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನಿಮಗಂತೂ ಖಂಡಿತವಾಗಿಯೂ ಗೊತ್ತಿದೆ. ಯಾಕಂದರೆ ನಾವು ಮಂದಾರ್ತಿಗೆ ಹೋಗ್ತಾ ಇದ್ದೀವಿ. ಮಂದಾರ್ತಿಗೆ ಹೋಗೋಕ್ಕೂ ಮುಂಚೆ ಒಂದು ಚಂಡಿಕಾ ಅಂಥೇಳಿ ತಾಯಿ ದೇವಸ್ಥಾನಕ್ಕೊಂದು ದರ್ಶನ ನೀಡಿದ್ವಿ.
ಯಾವ ಊರಮ್ಮ ನಿಮ್ದು?
ಅಲ್ಲಿ ದೇವಸ್ಥಾನ ತುಂಬ ಡಿಫ್ರೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ. ನೀವು ಒಂದ್ಸಲ ಭೇಟಿ ನೀಡಿ. ಮಂದಾರ್ತಿ ಹೋಗೋ ದಾರಿನೇ ಅಲ್ವಾ, ಅಲ್ಲೇ ಹೋಗಿಬಿಟ್ಟು ತಾಯಿ ದರ್ಶನ ಪಡೆದು ಹೋಗಿ.
ಹ್ಮ್.
ಅಂತೂ ನಾವು ಮಂದಾರ್ತಿಗೆ ಹೋಗ್ತಾ ಇದ್ದೀವಿ. ಇದು ಫಸ್ಟ್ ಟೈಮ್ ನಾನು ಮಂದಾರ್ತಿಗೆ ಹೋಗ್ತಾ ಇರೋದು. ಇವರೆಲ್ಲ ನಮ್ಮ ಫ್ಯಾಮ್ಲಿ ಜೊತೆ ಹೋಗ್ತಾ ಇರೋದು ಇನ್ನೂ ಖುಷಿ ಆಗ್ತಾ ಇದೆ. ನೋಡೋಣ ದೇವಸ್ಥಾನ ಹೇಗಿದೆ. ಮಂದಾರ್ತಿ ಅನ್ನೋ ಹೆಸರೇ ಏನೋ ಒಂಥರ ಪವರ್ಫುಲ್ ಅಲ್ವಾ. ಇನ್ನು ದುರ್ಗಾ ಪರಮೇಶ್ವರಿ ತಾಯಿ ನೋಡೋಕ್ಕೆ ಇನ್ನೆಷ್ಟು ಜನ ಭಕ್ತಾದಿಗಳು ಕಾಯ್ತಾ ಇರ್ತಾರೆ ಹೇಳಿ ನೋಡೋಣ. ದೇವಿ ನೋಡೋ ಚಾನ್ಸ್ ನನಗೆ ಸಿಕ್ಕಿದೆ ಈ ಸಲ. ಆದಷ್ಟು ಬೇಗ ಹೋಗಿ ತಾಯಿ ದರ್ಶನ ಪಡಿಬೇಕು. ಯಾರೆಲ್ಲ ಮಂದಾರ್ತಿ ದುರ್ಗಾ ಪರಮೇಶ್ವರಿ ತಾಯಿನ ದರ್ಶನ ಪಡಿಬೇಕು ಅಂತ ಇದ್ದಾರಲ್ಲ, ಆದಷ್ಟು ಬೇಗ ಬಂದು ದರ್ಶನ ಪಡೀರಿ. ತುಂಬ ಚೆನ್ನಾಗಿದೆ. ತಾಯಿ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ವಿಜೃಂಭಣೆಯಿಂದ ಹೊಳಿತಾ ಇರ್ತಾಳೆ. ನನಗೆ ನೋಡಿ ತುಂಬ ಖುಷಿ ಆಯಿತು. ಹಾಗೆ ನಾವು ಮರಣಕಟ್ಟೆಗೆ ಬಂದ್ವಿ.
ಕೋಲಲ್ಲಿ ಹೊಡಿತಾರ ಅವರು ಪೃಥ್ವಿ.